ಇನ್ನು ಒಬಿಸಿಯಿಂದ ಕಿತ್ತು ಮುಸ್ಲಿಮರಿಗೆ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಸುಳ್ಳನ್ನ ಹೇಳ್ತಾ ಇದೆ, ನಾಲ್ಕು ಪರ್ಸೆಂಟ್ ಮುಸ್ಲಿಮರನ್ನ ಒಬಿಸಿಗೆ ಸೇರಿಸೋದಕ್ಕೆ ಹೊರಟಿದ್ದಾರೆ ಅಂತ ಕೂಡ ಕಿಡಿಕಾರಿದ್ದಾರೆ. ಇನ್ನು ಧರ್ಮಾಧಾರಿತ ಮೀಸಲಾತಿ ಕೊಡೋದಕ್ಕೆ ಬರೋದಿಲ್ಲ, ಹೀಗಾಗಿ ಧರ್ಮ ಅಲ್ಲ ಅಂತ ಹೇಳಿದ್ದಾರೆ ಅಂತ ಕೂಡ ವಾಗ್ದಾಳಿಯನ್ನ ಮಾಡಿದ್ದಾರೆ.
ಇನ್ನು ಚೀಫ್ ಸೆಕ್ರೆಟರಿ ಯಾರ ಮನೆಯಲ್ಲಿ ಮಕ್ಕಳು ಜಾಸ್ತಿ ಇದ್ದಾರೆ ಅವ್ರಿಗೆ ಹೋಗುತ್ತೆ. ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಬಹುದೊಡ್ಡ ಅನ್ಯಾಯವನ್ನು ಈ ಒ ಬಿ ಸಿ ಸಮುದಾಯಕ್ಕೆ ಮಾಡ್ತಾ ಇದೆ. ಆದ್ದರಿಂದ ಅವರು ನೋಟಿಸ್ ಕೊಟ್ಟಿದ್ದಾರೆ ಇವರು ಬರೆದಂಥ ಪ್ರಸ್ತಾವನೆಗೆ. ನಿನ್ನೆ ಕೆಲವು ಪತ್ರಿಕೆಯಲ್ಲಿ ನಾನು ಹೇಳಿದ್ದು ಚೀಫ್ ಮಿನಿಸ್ಟರ್ ಅಂತ ಹೇಳಿ, ಚೀಫ್ ಸೆಕ್ರೆಟರಿ ಕೊಡ್ತಾರೆ ಈಗೆಲ್ಲ ನೋಟಿಸ್. ನಾನು ನಿನ್ನೆನೂ ಚೀಫ್ ಸೆಕ್ರೆಟರಿ ಅಂತ ಹೇಳಿದ್ದೆ, ಚೀಫ್ ಸೆಕ್ರೆಟರಿಗೆ ನೋಟಿಸ್ ಇಶ್ಯೂ ಆಗಿದೆ. ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಈ ಅನ್ಯಾಯದ ಬಗ್ಗೆ ಜನರನ್ನು ತಪ್ಪು ದಾರಿಗೆ ಎಳಿತಾ ಇದೆ, ಸುಳ್ಳು ಹೇಳ್ತಾ ಇದೆ. ನ್ಯಾಷನಲ್ ಒ ಬಿ ಸಿ ಕಮಿಷನ್ದವರು ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಇದೆ ಈಗ, ಅವರು ಈಗ ಇವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಹಾಗಾಗಿ ದೇಶದ ಒ ಬಿ ಸಿ ಜಾತಿಗಳಿಗೆ ಪರಮ ಅನ್ಯಾಯವನ್ನು ಕಾಂಗ್ರೆಸ್ ಪಾರ್ಟಿ.
ಇನ್ನು ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರ್ತಕ್ಕಂಥ ಚಿದಾನಂದ್ ಪಟೇಲ್ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಚಿದಾನಂದ್ ಪಟೇಲ್, ಒಂದು ಕಡೆ siddaramaiah, ಮತ್ತೊಂದು ಕಡೆ ಎಂಟೈರ್ ಬಿಜೆಪಿ ಒಬಿಸಿ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ವಾಗ್ದಾಳಿ ಪ್ರತಿದಾಳಿ ನಡೀತಾ ಇರುವಂತದ್ದು. ಹಾಗಿದ್ರೆ ಈ ಒಂದು ವಿಚಾರ ಚುನಾವಣೆಯ ಇನ್ನುಳಿದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಪರಿಣಾಮ ಆಗಬಹುದು ಅಂತ?
ರಾಘವೇಂದ್ರ ಗುಡಿ ಅಲ್ಪಸಂಖ್ಯಾತ ತುಷ್ಟೀಕರಣ ವಿಚಾರ ಮತ್ತು ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿನ ಕೊಡೋ ವಿಚಾರ ಈಗ ರಾಷ್ಟ್ರಾದ್ಯಂತ ದೊಡ್ಡ ಮಟ್ಟದ ಚರ್ಚೆ ಆಗ್ತಿರುವಂಥದ್ದು. ಕರ್ನಾಟಕ ಸರ್ಕಾರ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಕೊಡ್ತಿದ್ದ ಗಂಭೀರ ಆರೋಪವನ್ನು ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಮಾಡಿರುವಂಥದ್ದು. ಮತ್ತೊಂದು ಮುಸ್ಲಿಂ ತುಷ್ಟೀಕರಣದ ವಿಚಾರ ಕೂಡ ಮಾತನಾಡಿರುವಂಥದ್ದು. ಇದರ ಬೆನ್ನಲ್ಲೇ ಮುಖ್ಯಮಂತ್ರಿ siddaramaiah ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಚುನಾವಣಾ ಆಯೋಗ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಒಬ್ಬ ದೇಶದ ಪ್ರಧಾನಿಯಾಗಿ ಸುಳ್ಳು ಅನ್ನು ಹೇಳಬಾರದು ಅಂತೇಳಿ ಪ್ರಧಾನಿಯವರ ಹೇಳಿಕೆಯನ್ನು ಖಂಡಿಸಿರುವುದು. ಮತ್ತೊಂದು ಕಡೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಸಂಬಂಧಪಟ್ಟಾಗೆ ಈಗಾಗಲೇ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಕೂಡ ಇದು ಜಾರಿ ಇರತಕ್ಕಂಥದ್ದು ಮತ್ತು ಇದನ್ನ ವಿರೋಧಿಸಿ ಈಗಾಗಲೇ ಕೋರ್ಟ್ಗೆ ಬಸವರಾಜ ಬೊಮ್ಮಾಯಿ ಇದ್ದಂಥ ಸರ್ಕಾರ ಕೋರ್ಟ್ಗೆ ಹೋಗಿತ್ತು. ಈಗಾಗಲೇ ಸುಪ್ರೀಂ ಕೋರ್ಟ್ ಯಥಾಸ್ಥಿತಿಯನ್ನ ಕಾಯ್ದಿಡುವಂತೆ ಹೇಳಿತ್ತು. ಆದರೂ ಕೂಡ ಬಿಜೆಪಿ ನಾಯಕರುಗಳು ಸುಳ್ಳನ್ನು ಹೇಳ್ತಿದ್ದಾರೆ ಅಂತೇಳಿ ಕಾಂಗ್ರೆಸ್ನ ವಾದ ಆಗಿರುವಂಥದ್ದು. ಮತ್ತೊಂದು ಕಡೆ ಭಾರತೀಯ ಜನತಾ ಪಕ್ಷದ ನಾಯಕರುಗಳಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಮತ್ತು ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ಎ ವಿಜೇಂದ್ರ ಕೂಡ ಒಬಿಸಿಯ ಮೀಸಲಾತಿಯನ್ನು ಕಿತ್ತು ಮುಸ್ಲಿಮರಿಗೆ ಕೊಡಲಾಗ್ತಿದೆ ಅಂತೇಳಿ ಗಂಭೀರ ಆರೋಪವನ್ನು ಮಾಡಿದ್ದು, ಧರ್ಮಾಧಾರಿತ ಮೀಸಲಾತಿಯನ್ನು ಕೊಡಲಿಕ್ಕೆ ಬರಲ್ಲ ಅಂತೇಳಿ ಆರೋಪವನ್ನು ಮಾಡ್ತಿರುವಂಥದ್ದು. ನಾವು ಯಾವುದೇ ರೀತಿಯ ಮೀಸಲಾತಿಯನ್ನು ಕೊಡ್ತಿಲ್ಲ, ಇದು ಚುನಾವಣಾ ಗಿಮಿಕ್ಗೋಸ್ಕರ ಮತ್ತು ಚುನಾವಣಾ ಮತ ಬ್ಯಾಂಕ್ಗೋಸ್ಕರ ಭಾರತೀಯ ಜನತಾ ಪಕ್ಷ ಸುಳ್ಳು ಹೇಳ್ತಂತೇಳಿ ಈಗಾಗಲೇ siddaramaiah ಸೇರಿದಂತೆ ಅನೇಕರು ಈಗಾಗಲೇ ವಾದ ಮತ್ತು ಪ್ರತಿವಾದವನ್ನು ಮಾಡ್ತಿರುವಂಥದ್ದು. ಚುನಾವಣಾ ಸಂದರ್ಭದಲ್ಲಿ ಇದು ಎಷ್ಟೋ ಮಟ್ಟಿಗೆ ಪರಿಣಾಮ ಬೀರ್ತಾರೆ ಅಂತ ಸದ್ಯದ ಕುತೂಹಲ ಅಂತ ಹೇಳಲಾಗ್ತದೆ. ಈಗಾಗಲೇ ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರು ಕೂಡ ಕೇಂದ್ರ ಚುನಾವಣಾ ಆಯೋಗ ಈ ವಿಚಾರ ಸಂಬಂಧಪಟ್ಟಕ್ಕೆ ಒಂದಷ್ಟು ನೋಟಿಸ್ ಅನ್ನು ಕೂಡ ಕೊಟ್ಟಿರುವಂಥದ್ದು. ಹೀಗಾಗಿ ನಾಳೆ ಇವತ್ತು ರಾತ್ರಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕರ್ನಾಟಕಕ್ಕೆ ಬರ್ತಿದ್ದಾರೆ. ನಾಳೆ ಮತ್ತು ನಾಡಿದ್ದು ನಿರಂತರವಾಗಿ ಚುನಾವಣಾ ಪ್ರಚಾರದಲ್ಲಿ ಇರುವಂಥದ್ದು. ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ಕೂಡ ಕರ್ನಾಟಕ ಸರ್ಕಾರದ ವಿರುದ್ಧ ಮತ್ತೆ ಮುಸ್ಲಿಂ ಮೀಸಲಾತಿ ವಿಚಾರ ಸಂಬಂಧ ಸಂಬಂಧಪಟ್ಟ ಹಾಗೆ ಅಬ್ಬರಿಸಲಿದ್ದಾರೆ ಅಂತ ಹೇಳಲಾಗ್ತದೆ. ಹಾಗಾಗಿ ಇವತ್ತು ಮುಖ್ಯಮಂತ್ರಿ siddaramaiah ಪತ್ರಿಕಾಗೋಷ್ಠಿಯನ್ನು ಕರೆದು ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ ಅಂತಲೇ ಹೇಳಲಾಗ್ತದೆ. ಗುಡಿ.
ಧನ್ಯವಾದಗಳು ಚಿದಾನಂದ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ.
ಇನ್ನ ಓಟು ಹಾಕದಿದ್ದರೆ ಮಣ್ಣಿಗಾದ್ರೂ ಬನ್ನಿ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ತಾವು ಮಾಡಿದ ಅಭಿವೃದ್ಧಿ ಕೆಲಸದ ಮೇಲೆ ಮತವನ್ನ ಕೇಳಬೇಕು, ಅದನ್ನ ಬಿಟ್ಟು ನನ್ನ ಮಣ್ಣಿಗೆ ಬರ್ರಿ ಅಂತ ಜನರನ್ನ ಭಾವನಾತ್ಮಕವಾಗಿ ಬ್ಲಾಕ್ ಮೇಲ್ ಅನ್ನ ಮಾಡಬಾರ್ದು ಅಂತ ಜೋಶಿ ಹೇಳಿರುವಂತದ್ದು. ಇನ್ನ ಕಾಂಗ್ರೆಸ್ ಪಕ್ಷವಾಗಲಿ ಖರ್ಗೆ ಆಗಲಿ ಈ ಭಾಗದಲ್ಲಿ ಅಭಿವೃದ್ಧಿಯನ್ನೇ ಮಾಡಿಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ ಜೋಶಿ.
ನಿಮ್ ತತ್ವಗಳನ್ನ ತತ್ವಕ್ಕೆ ಸೋಲಾಗಬಾರದು. ನೀವು ಸೋಲ್ಸಕ್ಕೆ ಬಿಜೆಪಿ ಆರ್ ಎಸ್ ಎಸ್ ತತ್ವಕ್ಕೆ ಸೋಲ್ಸಕ್ ಹುಟ್ಟಿದ್ರೆ ಹೊರತಾಗಿ ಸರೆಂಡರ್ ಆಗಕ್ಕಿಲ್ಲ. ಕನಿಷ್ಠ ನಾವು ಮಾಡ ಒಳ್ಳೆ ಕೆಲಸ ಏನ್ ಮಾಡಿದ್ದೇವೆ ಗುಲ್ಬರ್ಗಾದಲ್ಲಿ, ಕರ್ನಾಟಕದಲ್ಲಿ, ಅದು ನೆನಪಿಸ್ಕೊಂಡು ಕನಿಗೆ ನಾವು ಸತ್ರೆ ಅಟ್ಲೀಸ್ಟ್ ಮಣ್ಣು ಹಾಕಾಕಾದ್ರೂ ನೀವು ಬನ್ನಿ, ಇಷ್ಟಾದ್ರೂ ಒಂದು ಉಪಕಾರ ಮಾಡಿ. ನನಗೆ ಸುಟ್ರೆ ಮೇಣಬತ್ತಿ ಹಚ್ಚಿ, ನನಗೆ ಉಳಿದ್ರೆ ಮಣ್ಣು ಹಚ್ಚಿ, ಇದಕ್ಕಿಂತ ಜಾಸ್ತಿ ನಾನು ಹೇಳೋದಿಲ್ಲ.
ಆಧಾರದ ಮೇಲೆ ಟಿಕೆಟ್ ಕೇಳಿ, ಕಳೆದ ಓಟ್ ಕೇಳಿ, ಕಳ ಓಟ್ ಕೇಳಿ ಕಳೆದ ಐವತ್ತು ವರ್ಷದಿಂದ ಅವರು ಜನಪ್ರತಿನಿಧಿಯಾಗಿದ್ದಾರೆ. ಐವತ್ತು ವರ್ಷದಲ್ಲಿ ಹೆಚ್ಚು ಕಡಿಮೆ ಹತ್ತು ವರ್ಷ ಬಿಟ್ಟರೆ ಅವರು ಪೊಸಿಷನ್ದಾಗರ ಇದ್ದಾರೆ, ಅಪೋಸಿಷನ್ದಾಗೂ ಪೊಸಿಷನ್ದಾಗಿದ್ದಾರೆ. ಅಪೋಸಿಷನ್ದಾಗ ಪೊಸಿಷನ್ ಅಂದರೆ ವಿರೋಧ ಪಕ್ಷದ ನಾಯಕಿದ್ದಾರೆ. ಇಷ್ಟೆಲ್ಲ ಇದ್ದು ಇಡೀ ಆ ಭಾಗ ಹಿಂದುಳಿದಿದೆ ಅಂದರೆ ಯಾರ ಜವಾಬ್ದಾರಿ ಇದಕ್ಕೆ? ಹೈಯೆಸ್ಟ್ ಬಜೆಟ್ರಿ ಅಲೋಕೇಶನ್ನು ಆ ಎಲ್ಲ ಭಾಗಗಳಿಗೆ ಕೊಟ್ಟಿದ್ದೀವಿ. ನಾನು ಹೇಳೋದು ಇದರ ಅರ್ಥ ಕಾಂಗ್ರೆಸ್ ಪಾರ್ಟಿ ಅಲ್ಲಿ ಅಭಿವೃದ್ಧಿ ಮಾಡಿಲ್ಲ, ಖರ್ಗೆ ಅವರು ಅಭಿವೃದ್ಧಿ ಮಾಡಿಲ್ಲ. ಅದಕ್ಕೆ ಈ ಒಂದು ಭಾವನಾತ್ಮಕ ದಾಳವನ್ನು ಬಳಸ್ತಾ ಇದ್ದಾರೆ. ಆದರೆ ಜನ ಇದಕ್ಕೆ ಮರಳಾಗೋದಿಲ್ಲ.